ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ನಿಸ್ತೀನಿ. ಇವತ್ತು ತುಂಬ ಬೆಸ್ಟು ಬ್ಯೂಟಿಫುಲ್ ಆಗಿರುವ ಈ ವಿಡಿಯೋ. ಯಾಕಂದರೆ ಇವಾಗ ಒಂದು ಹೇರ್ ಟ್ರೆಂಡ್ ಆಗಿದೆ ಅಲ್ವಾ, ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ. ಹಾಗೆಯೇ ಒಂದು ಬೆಸ್ಟ್ ಹೇರ್ ಪ್ಯಾಕನ್ನು ತಂದಿದ್ದೇನೆ. ಅದು ಏನಂತಂದರೆ, ಒಂದು ಎರಡು ಚಿಕ್ಕ ಈರುಳ್ಳಿ ತೊಗೊಂಡಿದ್ದೇನೆ ನಾನು. ಒಂದು ರೆಡ್ ಕಲರ್ ಈರುಳ್ಳಿ ಮತ್ತು ವೈಟ್ ಕಲರ್ ಈರುಳ್ಳಿ ಬರುತ್ತಲ್ವ, ಅದು ರೆಡ್ ಕಲರು ತುಂಬ ಬೆಸ್ಟ್ ಅಂತ ಹೇಳ್ತೀನಿ ಹೇರು ಬೆಳೀಲಿಕ್ಕೆ. ಹಾಗೂ ಒಂದು ಇದು ಎಂತ ನೆಲ್ಲಿಕಾಯಿ ಹೇಳ್ತೀರಲ್ವ, ಉಸಿರಿಕಾಯಿ ನೆಲ್ಲಿಕಾಯಿ ಅಂತ ಹೇಳ್ತೀರ ಅದು. ಮತ್ತು ಕರಿಬೇವು ಸೊಪ್ಪು ಒಂದು ಕಪ್ಪಷ್ಟು, ಎರಡು ಲವಂಗ. ನೀವು ಲವಂಗ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಹಾಗೇನಿಲ್ಲ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ನೋಡಿ ಹಾಗೆ. ಈ ಲವಂಗ ಹಾಕಿದ್ರೆ ಕೂದಲು ಉದ ಉದುರೋಗುತ್ತೆ ಅಂತ ಹೇಳ್ತಾರೆ, ಏನೂ ಉದುರಲ್ಲ. ನಾನು ಯೂಸ್ ಮಾಡ್ತಾ ಇದ್ದೀನಲ್ವ. ಹಾಗೆ ಮೆಂತೆ ನಿನ್ನೆ ನೈಟ್ ನೆನೆ ಹಾಕಿದ್ದೆ ನಾನು ಎರಡು ಸ್ಪೂನಷ್ಟು. ನಿಮ್ಮ ಹೇರ್ ಎಷ್ಟಿದೆ ನೋಡಿ ಅಷ್ಟು ಹಾಕ್ಬೋದು. ಯಾಕೆಂದರೆ ಮೆಂತೆ ತುಂಬ ಪೇಸ್ಟ್ ರೀತಿ ಆದರೆ ತುಂಬ ತುಂಬ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಈ ರೀತಿ ಎರಡೇ ಸ್ಪೂನ್ ಹಾಕಿದ್ದೀನಿ. ಹಾಗೆ ನಾನು ಸ್ವಲ್ಪ ಲೈಟಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಹಸಿದು ಸಹ ಹಾಕ್ಬೋದು, ಸ್ವಲ್ಪ ಮಕ್ಕಳಿಗೆ ಹಾಕೋದ್ರಿಂದ ನಾನು ಸ್ವಲ್ಪ ಅವರು ಅದು ಈರುಳ್ಳಿ ಸ್ವಲ್ಪ ಕಣ್ಣಲ್ಲೆಲ್ಲ ನೀರು ಬರ್ತದೆ ಅಂತೇಳಿ ನಾನು ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಗ್ಲಾಸ್ ನೀರಿಗೆ ಇಷ್ಟನ್ನು ಹಾಕಿ ಒಂದು ಟ್ವೆಂಟಿ ಮಿನಿಟ್ಸ್ ಅಷ್ಟು ಬೇಯಿಸ್ಕೊಂಡ್ರೆ ಆಯಿತು. ನೀವು ನಮಗೆ ಬೇಡ ಹಾಗೆ ಹಾಕ್ತೀವಿ, ಟೈಮ್ ಇಲ್ಲಾಂದರೆ ಸಹ ಹಾಕ್ಬೋದು, ಹಾಗೇನಿಲ್ಲ. ನಾನು ಮಕ್ಕಳಿಗೆಲ್ಲ ಹಾಕ್ತಾಯಿದ್ರಿಂದ ನಾನು ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಹಾಕ್ಬೋದು. ನೋಡಿ, ಮೆಂತೆ ತುಂಬ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ, ಮೆಂತೆ ತುಂಬಾ ಬೆಸ್ಟು, ಒಳ್ಳೆಯದು ಆರೋಗ್ಯಕ್ಕೆ. ಯಾಕೆಂದರೆ ಅದನ್ನು ಪ್ರತಿನಿತ್ಯ ಹಾಫ್ ಸ್ಪೂನ್ ಸೇರಿಸೋದ್ರಿಂದ ಖಾಲಿ ಹೊಟ್ಟೆಗೆ ತುಂಬ ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ. ಶುಗರ್ ಪೇಷಂಟ್ಗಳಿಗೆಲ್ಲ ಬೆಸ್ಟ್ ಅಂತ ಹೇಳ್ಬೋದು. ನೀವು ಮೆಂತೆ ಇಲ್ಲಾಂದರೆ ಮೆಂತೆ ಸೊಪ್ಪಾದರೂ ಸಹ ಹಾಕ್ಬೋದು, ಹಾಗೇನಿಲ್ಲ. ಸೊಪ್ಪು ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಅಂತೇಳಿ ನಾನು ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಮಂಗಳೂರಲ್ಲಿ ತುಂಬ ಇರುತ್ತೆ ಇದು ಸೊಪ್ಪು, ಏನಂತ ನನಗೆ ಸಹ ಗೊತ್ತಿಲ್ಲ, ಆದರೆ ನಾನು ಮುಂಚೆ ಸಹ ಹಾಕಿದ್ದೆ ಇದನ್ನು. ಹಾಗೂ ನುಗ್ಗೆಕಾಯಿ ಸೊಪ್ಪು, ನುಗ್ಗೆಕಾಯಿ ಸೊಪ್ಪು ನಾವು ಸೇರಿಸಿದ್ರೆ ತುಂಬ ಒಳ್ಳೆ ಬೆಸ್ಟ್ ರಿಸಲ್ಟನ್ನೇ ಬರ್ತೀನಿ. ಅದರಲ್ಲಿ ಪ್ರೋಟೀನು ತುಂಬ ಚೆನ್ನಾಗಿರುತ್ತೆ, ಮತ್ತು ವಿಟಮಿನ್ ಸಿ, ವಿಟಮಿನ್ ಡಿ ಎಲ್ಲ ಇರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಂತ ಹೇಳ್ತೀನಿ. ನಾವು ಸೇರಿಸೋದ್ರಿಂದಲ್ಲ, ಪ್ಯಾಕ್ ಸಹ ಈ ರೀತಿ ಮಾಡಿ ಹಾಕೋದು, hair pack ರೀತಿ. ಹಾಗೆ ಸೊಪ್ಪನ್ನು ಸಹ ನಾನು ಹಾಕ್ತಾಯಿದ್ದೀನಿ. ಇದು ಸೊಪ್ಪು ಮನೆ ಹತ್ರ ಏನಾದರೂ ಗಿಡ ನಾಟಿದರೆ, ನೀವು ಗಿಡ ಬೆಳೀಲಿಲ್ಲ ಅಂದರೆ ಈ ಸೊಪ್ಪನ್ನು ಕಟ್ ಮಾಡಿ, ಚಿಕ್ಕದಾಗಿ ಕಟ್ ಮಾಡಿ ಸಹ ಹಾಕ್ಬೋದು. ತುಂಬ ಬೆಸ್ಟ್ ರಿಸಲ್ಟ್ ಬರುತ್ತೆ. ನೀವು ಏನಾದರೂ ಮನೆ ಮುಂದೆಗಡೆ ಏನಾದರೂ ನಾಟಿದ್ರಿ ಗಿಡ ಅಂತ ಹೇಳ್ಬಿಟ್ರೆ, ಈ ಮನಿ ಪ್ಲ್ಯಾಂಟು, ಅಲೋವೆರಾ, ಯಾವುದಾದ್ರೂ ಫ್ಲವರ್ಸ್ ಗಿಡ ಸಹ ಹಾಕಿದ್ರೆ ಅಂದರೆ ತುಂಬ ಚೆನ್ನಾಗಿ ಬೆಳೀಲಿಕ್ಕೆ ಸಹಾಯ ಆಗುತ್ತೆ ಅಂತ ಹೇಳ್ತೀನಿ. ಮಂಗಳೂರಲ್ಲೆಲ್ಲ ಎಲ್ಲಾದರೂ ಈ ಥರ ಸೊಪ್ಪಿದ್ದರೆ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಏನನ್ನೋದು.
ನೋಡಿ, ಈಗ ಸ್ವಲ್ಪ ಲೈಟಾಗಿ ಬೇಯ್ದಿದೆ, ಸಾಕು ಇಷ್ಟು ನೋಡ್ಬೋದು. ನಾನು ವಾಟರು ಸ್ವಲ್ಪ ನೀರು ಬೇಕಾದ್ರಲ್ಲಿ, ಯಾಕಂದರೆ ನಾನು ಬೇರೆ ನೀರೇನು ಆ್ಯಡ್ ಮಾಡಲಿಕ್ಕೆ ಹೋಗಲ್ಲ. ನಾನು ಇದರ ನೀರನ್ನೇ ಮಾತ್ರ ಮಿಕ್ಸಿ ಜಾರಲ್ಲಿ ಹಾಕಿ ಚೆನ್ನಾಗಿ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕಂತೇಳಿ ಸ್ವಲ್ಪ ವಾಟ್ರು ಸೈಡಲ್ಲಿ ತೆಗೆದಿಟ್ಕೊಂಡಿದ್ದೀನಿ ಅಷ್ಟೇ. ನೋಡಿ, ಇದು ಈಗ ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತಾ ಇದ್ದೀನಿ ತಣ್ಣಗಾದ ಮೇಲೆ. ನೋಡ್ಬೋದು, ಈಗ ಮಿಕ್ಸಿಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಪೇಸ್ಟ್ ತುಂಬ ಸಣ್ಣ ಸಣ್ಣಗೆ ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ಇಲ್ಲಾಂದರೆ ನೀವು ಎಣ್ಣೆಯಲ್ಲೇ ಹಾಕಿ ಸಹ ಇದನ್ನು ಎಲ್ಲ ಫ್ರೈ ಮಾಡಿ ಎಣ್ಣೆ ಸಹ ಮಾಡ್ಕೊಳ್ಬೋದು. ಮಂದಾರ ಹೂವಿನ ಗಿಡ, ಅದ್ರ ಎಲೆಗಳು ನನ್ನ ಹತ್ರ ಇಲ್ಲ ಅಂತೇಳಿ ನಾನು ಈ ರೀತಿ ಮಾಡ್ಕೊಂಡು, ನೀವು ಅಲೋವೆರಾ ಸಹ ಸೇರಿಸ್ಕೊಳ್ಬೋದು. ನನ್ನ ಹತ್ರ ಅಲೋವೆರಾ ಇಲ್ಲ, ಜೆಲ್ ಇದ್ದರೆ ಜೆಲ್ ಇದ್ದರೆ ಪರವಾಗಿಲ್ಲ. ಸೊ ಅವೈಲೇಬಲ್ ಇದ್ದರೆ ನೀವು ಹಾಕ್ಬೋದು, ಹಾಗೇನಿಲ್ಲ. ನೋಡ್ಬೋದು, ನಾನು ಈಗ ಫಸ್ಟು ನನ್ನ ಮಗಳಿಗೆ ಹಾಕ್ತಾಯಿದ್ದೀನಿ, ಯಾಕಂದರೆ ಅದಕ್ಕೆ ನಾನು ಸ್ವಲ್ಪ ಲೈಟಾಗಿ ಅದನ್ನು ಬಿಸಿ ಮಾಡಿದೆ. ಸ್ವಲ್ಪ ಒಬ್ಬೊಬ್ಬರಿಗೆ ಅದು ಸ್ಮೆಲ್ಲೆಲ್ಲ ಆಗಲ್ಲ ಅಲ್ಲವ, ಅದಕ್ಕೆ ಮಕ್ಕಳಿಗೆ ಈ ರೀತಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಮಕ್ಕಳಿಗೆ ಸಹ ಹಾಕ್ಬೋದು ಇದು, ಯಾಕಂದರೆ ಹೋಮ್ ರೆಮಿಡಿ ಆದ್ದರಿಂದ ಮಕ್ಕಳಿಗೆ ಹಾಕ್ಬೋದು, ಏನು ಕೆಮಿಕಲ್ ಇರಲ್ಲ ಇದರಲ್ಲಿ, ಫ್ರೀ ಮನೆಯಲ್ಲೇ ಮಾಡ್ಕೊಳ್ತೀವಲ್ವ ಅದಕ್ಕೆ. ಕರಿಬೇವು ತುಂಬಾ ಹೇರು ಬೆಳಿಲಿಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಉಸಿರಿಕಾಯಿ ಅಂತೂ ಹೇಳೋದೇ ಬೇಡ, ತುಂಬ ಅದು ಕೂದಲು ಉದುರುವಿಕೆಗಳಿದ್ರದ ಸಮಸ್ಯೆ ಸರಿ ಮಾಡುತ್ತೆ. ಹಾಗೆ ದಟ್ಟವಾಗಿ ದಪ್ಪವಾಗಿ ಬೆಳೀಲಿಕ್ಕೆ ಸಹ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತೀನಿ. ಅದೇ ರೀತಿ ಮತ್ತು ಎರಡು ಲವಂಗ ಹಾಗೆಯೇ ನೀವು ಇನ್ನೂ ಎರಡೆಷ್ಟು ನಿಮಗೆ ಬೇಕಂದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಲವಂಗ ನನ್ನ ಹತ್ರ ಖಾಲಿಯಾಗಿತ್ತು, ಅದಕ್ಕೆ ಎರಡೇ ಇತ್ತು, ಎರಡನ್ನು ಸೇರಿಸ್ಕೊಂಡೆ ನಾನು. ನೀವು ಮತ್ತು ಬೆಳ್ಳುಳ್ಳಿ ಸಿಪ್ಪೆ ಸಹ ಹಾಕ್ಬೋದು ಅದಕ್ಕೆ. ನಾನು ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ ಬೆಳ್ಳುಳ್ಳಿ ಸಿಪ್ಪೆ ಹಾಕಿ ಎಲ್ಲ ಎಣ್ಣೆ ಹೇಗೆ ತಯಾರು ಮಾಡೋದಂತೇಳಿ. ನೋಡ್ಬೋದು, ಈಗ ಮೈ ಮೇಲೆ ಮೇಲೆ ಹಾಕ್ತಾಯಿದ್ದೀನಿ ನನ್ನ ಮಗಳಿಗೆ ಬುಡಕ್ಕೆ ಎಲ್ಲ. ಅದಂತೂ ಈಗ ಹೇರ್ ಟ್ರೆಂಡ್ ಆಗಿಬಿಟ್ಟಿದೆ. ಈಗ ನನಗೆ ಎಷ್ಟು ಇಷ್ಟು ಹೇರಿದರೆ ಯಾರಾದರೂ ನನ್ನ ಮುಂದೆ ಇನ್ನೂ ಸ್ವಲ್ಪ ಹೇರು ಬಂದರೆ ನನಗೆ ಯಾಕೋ ಒಂಥರ ನೋಡಬೇಕಂತ ಖುಷಿ ಅಷ್ಟೇ. ನನ್ನ ಮಗಳ ಹೇರ್ ನಾನೇ ಕಟ್ ಮಾಡಿದ್ದು ಪಾಪ ಅವಳಿಗೆ, ಅದಕ್ಕೆ ಅವಳಿಗೆ ಈಗ ನನ್ನ ಥರ ಹೇರ್ ಬೇಕಂತ ಹೇಳ್ತಾಯಿದ್ರೆ ಈಗ ಆಗ್ತಾ ಇದ್ದಾಳೆ ನನ್ನ ಥರನೇ hair pack. ಇಲ್ಲಾಂದರೆ ಮುಂಚೆ ಆಗ್ತಾ ಇರಲಿಲ್ಲ ಅವಳು. ಮಕ್ಕಳಿಂದ ಹಿಡಿದು ದೊಡ್ಡವರಿಗೆ ಸಹ ಈ ರೀತಿ ಕೂದಲು ಉದ್ ಉದುರುವಿಕೆ ಸಮಸ್ಯೆ ಇದ್ದರೆ ನಿಜವಾಗ್ಲಂದರೆ ಈ ರೀತಿ ಟ್ರೈ ಮಾಡಿ. ತುಂಬ ಜನ ಕಾಮೆಂಟ್ ಮಾಡ್ತಾ ಇರ್ತಾರೆ ಹೇರು ಉದುರುಲಿಕ್ಕೆ ಏನು ಮಾಡಬೇಕು ಅಂತೇಳಿ. ಅದಕ್ಕೆ ನಾನು ಇದೊಂದು ಫಸ್ಟ್ ಹೇಳ್ತೀನಿ, ಬೆಸ್ಟ್ ರಿಸಲ್ಟ್ ಅಂತಲೇ ಹೇಳ್ತೀನಿ. ಇಲ್ಲಾಂದರೆ ನೀವು ನಾವು ರೈಸ್ ಮಾಡ್ಕೊಳ್ಳೋ ಆ ನೀರನ್ನು ಸಹ ಹಾಕ್ಬೋದು. ರೈಸ್ ವಾಟ್ರ್ ಏನಿರುತ್ತಲ್ವ ಅದು ಮುಖ ತೊಳಿತಾರೆ, ಮುಖ ತೊಳೆದ್ರಿಂದ ತುಂಬ ಒಳ್ಳೆಯದು. ಹಾಗೆ ಏರಿ ಸಹ ನೀವು ಸ್ನಾನ ಮಾಡೋಕ್ಕಿಂತ ಮುಂಚೆ ಒಂದು ಐದು ನಿಮಿಷ ಆಗಿ ತೊಳಿಬೋದು, ತುಂಬಾ ಒಳ್ಳೆಯದು. ನೋಡಿ, ಈಗ ನನ್ನ ಮಗಳು ಪಾಪ ಹೆಲ್ಪ್ ಮಾಡ್ತಾ ಇದ್ದಾಳೆ. ನಾನು ಫಸ್ಟ್ ಮೇನು ಬುರುಡೆಗೆ ಹಾಕಬೇಕು ನಾವು ಪಾಟ್ ಪಾಟ್ ರೀತಿ ತೆಗೆದು. ನನಗೆ ತೆಗಿಲಿಕ್ಕೆ ಸಹ ಆಗ್ತಾ ಇರಲಿಲ್ಲ. ನೋಡ್ಬೋದು, ಇನ್ನೊಬ್ಬರು ಸ್ವಲ್ಪ ಹೆಲ್ಪ್ ಮಾಡಲಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ, ಆದರೆ ಪರವಾಗಿಲ್ಲ, ಏನು ಮಾಡೋದು.
ನೋಡಿ, ಇನ್ನೂ ನಿಮ್ಗೆ ಯಾವ ರೀತಿ ವೀಡಿಯೋ ಬೇಕು ಹೇಳಿ, ಟ್ರೈ ಮಾಡ್ತೀನಿ ನಾನು ನಿಮಗೆ ವೀಡಿಯೋ ಹಾಕ್ಲಿಕ್ಕೆ. ಒಳ್ಳೊಳ್ಳೆ ವೀಡಿಯೋಂದಿಗೆ ಬರ್ತೀನಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಏನಾದರೂ ಒಳ್ಳೆ ಒಳ್ಳೆ ವೀಡಿಯೋ ಹಾಕ್ಬೋದು. ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ ನಿಮಗೆ. ನೀವು ಯಾವ ಥರ ನಾನು ಇನ್ನೂ hair pack ವೀಡಿಯೋ ಹೇಳಿ, ನಾನು ಹಾಕ್ತೀನಿ. I hope ನಮ್ಮ ನಿಮಗೆ ಖಂಡಿತ ಇಷ್ಟ ಆಗುತ್ತಂತಲೂ ಸಹ ಹೇಳ್ತೀನಿ. ನೋಡ್ಬೋದು, ನಿಮ್ಮ ಕಣ್ಣು ಮುಂದೆನೇ ನನ್ನ ಕ ಹೇರ್ ನೋಡ್ಬೋದು ಯಾವ ರೀತಿ ಬೆಳೆದಿದೆ ಅಂತಲ್ಲ. ನನಗೆ ಯಾವ ಕಡೆ ಹಾಕೋದು ಅಂತಲೇ ಗೊತ್ತಿಲ್ಲ, ಯಾಕಂದರೆ ಹಾಗಾಗಿದೆ. ನನ್ನ ಮಗಳು ನನಗೆ ಹಾಕ್ತಾ ಇದ್ದೀನಿ ಅಂತ ಹೇಳ್ತಾಳೆ, ಮತ್ತು ಪಾಪ ಅವಳೆ ಯಾಕಂತೇಳಿ ಅಷ್ಟೊಂದು ಹಾಕಕ್ಕೆ ಹಾಕ್ಲಿಕ್ಕೆ ಬರಲ್ಲಲ್ವ ಅವಳಿಗೆ. ನನ್ನ ಕೈ ನೋಯೋದಲ್ಲ ಅಂತ ಪಾಪ ಅವಳಿಗೆ ಸಹ ನೋಯ್ತದೆ ಅಂತ ಹೇಳ್ಬಿಟ್ಟು ನಾನು ಬೇಡ ಅಂತ ಹೇಳಿದ್ದೀನಿ. ಪರವಾಗಿಲ್ಲ, ನಾನು ಹಾಕ್ಕೊಳ್ತೇನೆ ಅಂತ. ನೋಡಿ, ಹೀಗೆ ಏರಿ ಎಲ್ಲ ಹಾಕಬೇಕು ಮೇಲಿಂದ ಬುಡ ತನಕ. ಕೆಲವರು ಜನ ಮೇಲೊಂದೇ ಬುರು ಬುರುಡೆಗೆ ಮಾತ್ರ ಹಾಕ್ತಾರೆ, ಕೆಳಗೆ ಹಾಕಲ್ಲ. ಫುಲ್ ಕೆಳಗೆ ಡ್ಯಾಮೇಜ್ ರೀತಿ ಆಗುತ್ತೆ. ಅದಕ್ಕಂತೇಳಿ ಫುಲ್ ಏರ್ ಎಲ್ಲ ಹಾಕಬೇಕು. ನಿಮ್ಮದು ಯಾವುದು ಶಾಂಪು ನೋಡಿ, ಅದು ಶಾಂಪಿಂದ ಇದು ಮಾಡಿ. ನ್ಯಾಚುರಲ್ ಶಾಂಪು ಆದರೆ ಇನ್ನೂ ಪರವಾಗಿಲ್ಲ. ನಾನು ಅಲೋವೆರಾ ಶಾಂಪು ಯೂಸ್ ಮಾಡ್ತೇನೆ. ನೀವು ಹಾಕಿದ ಮೇಲೆ ಸ್ವಲ್ಪ ಲೈಟಾಗಿ ಮಸಾಜ್ ಮಾಡಬೇಕು, ಯಾಕಂದರೆ ಇರೋ ಪೇಸ್ಟೆಲ್ಲ ಹೋಗೋ ರೀತಿ ಪರಪರಾಗಿ ರುಚಿ ಬರಲಿಕ್ಕೆ ಹೋಗಬಾರ್ದು. ಲೈಟಾಗಿ ಮಸಾಜ್ ಮಾಡ್ಕೊಳ್ಬೇಕು. ಸ್ವಲ್ಪ ಎಲ್ಲ ಬುರುಡೆಗೆಲ್ಲ ಒಳಗೆ ಚೆನ್ನಾಗಿ ಮಸಾಜ್ ರೀತಿ ಹೋಗೋ ರೀತಿ ಲೈಟಾಗಿ ರುದ್ಕೊಳ್ಬೇಕು. ಈ ರೀತಿ ಹಾಗೆ ಆಗ್ತಾ ಆಗ್ತಾ ಈ ರೀತಿ ಲೈಟಾಗಿ ಮಸಾಜ್ ಮಾಡಬೇಕು. ತುಂಬ ಒಳ್ಳೆಯದಂತಲೇ ಹೇಳ್ತೀನಿ. ಯಾರಿಗೆ ಕೂದಲು ಬೆಳೀಲಿಕ್ಕೆ ಆಸೆ ಇದೆ ಅವರು ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನೋಡ್ಬೋದು, ನನ್ನ ಮಗಳು ಜೋರು ಮಾಡ್ತಾಯಿದ್ದಾಳೆ, ಇನ್ನೂ ಎಷ್ಟೋ ತನಕ ಹಾಕ್ತೀವಿ ಒಂದೇ ಸೈಡೆಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನೀಗ ಮೇಲೆ ಕಟ್ತಾ ಇದ್ದೆ. ಮತ್ತೆ ಏನೊಂದು hair pack best ವೀಡಿಯೋಂದಿಗೆ ಮತ್ತೆ ನಾನು ನೆಕ್ಸ್ಟ್ ಸಿಗ್ತೀನಿ. ನೀವು ಸಪೋರ್ಟ್ ಮಾಡಿ. ಯಾವ ರೀತಿ hair pack ಬೇಕು ನೋಡಿ. ಇವಳಿಗೆ ಹಾಕಿದ್ದಾಳೆ, ಇವಳದು ಫುಲ್ ಡ್ರೈ ಆಯಿತು. ಈಗ ನಾನು ಹಾಕಿದ ಮೇಲೆ ಇವಳಿಗೆ ಸ್ನಾನ ಮಾಡಿಸ್ಬೇಕು. ಇನ್ನು ನೀವು ಬೇಗನೆ ಸ್ನಾನ ಮಾಡಲಿಕ್ಕಿಲ್ಲ, ಯಾಕಂದರೆ ಸ್ವಲ್ಪ ಡ್ರೈ ಆಗಲಿಕ್ಕೆ ಬಿಡಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಹಾಗೆ. ಆಲ್ಮೋಸ್ಟ್ ಸ್ವಲ್ಪ ತಣ್ಣೀರಿಂದನೇ ಸ್ನಾನ ಮಾಡಿ, ತುಂಬ ಬಿಸಿ ಏನು ಬೇಡ, ಇಲ್ಲಾಂದರೆ ಕೂದಲು ಉದುರೋ ಚಾನ್ಸಸ್ ಇರುತ್ತೆ. ನೋಡಿ, ನಾನು ಸ್ನಾನ ಆಗಿ ಬಂದೆ, ಎಷ್ಟು ಚೆನ್ನಾಗಿದೆ ನೋಡ್ಬೋದು ಹೇರು. ಯಾರಿಗೆಲ್ಲ ವಿಶ್ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ.